ಇದು ಜಯ ವಿಜಯರ ಕತೆ, ಒಂದು ಪೌರಾಣಿಕ ಕಥಾನಕ ಕನ್ನಡದಲ್ಲಿ. ಜಯ ವಿಜಯರ ಕಥೆ. ಜಯ ಮತ್ತು ವಿಜಯರು ಶ್ರೀವಿಷ್ಣುವಿನ ವೈಕುಂಠದ ದ್ವಾರಪಾಲಕರು. ಅವರು ಭಕ್ತರಿಗೆ ಬಾಗಿಲು ತೆರೆಯುವ ಜವಾಬ್ದಾರಿಯಲ್ಲಿದ್ದರು. ಒಂದು ದಿನ ಸಂಕುಮಾರುಗಳು ಸನಕ, ಸನಂದನ, ಸನಾತನ ಮತ್ತು ವೈಕುಂಠಕ್ಕೆ ಭೇಟಿ ನೀಡಿದರು. ಅವರು ತಪಸ್ವಿಗಳಾಗಿ ಬಾಲಕರಂತೆ ಕಾಣಿಸುತ್ತಿದ್ದರು. ಜಯ ಮತ್ತು ವಿಜಯರು ಅವರನ್ನು ತಡೆದರು, ಕಾರಣ ಅವರು ಮಕ್ಕಳಂತೆ ಕಂಡುಬಂದಿದ್ದರಿಂದ ಭಗವಂತನ ದರ್ಶನಕ್ಕೆ ಯೋಗ್ಯರಲ್ಲ ಎಂದು ಭಾವಿಸಿದರು. ಈ ಮಾತಿಗೆ ಕೋಪಗೊಂಡು ಜಯ ವಿಜಯರಿಗೆ ಶಾಪವನ್ನು ನೀಡಿದರು. ನೀವು ಭಗವಂತನ ಸೇವೆಯಿಂದ ದೂರವಿರಬೇಕು ಮತ್ತು ಭೂಲೋಕದಲ್ಲಿ ಜನ್ಮ ಪಡೆಯಬೇಕು. ಶಾಪದಿಂದ ಕಂಗೆಟ್ಟ ಜಯ ವಿಜಯರು ವಿಷ್ಣುವಿಗೆ ಮೊರೆ ಹೋದರು. ವಿಷ್ಣು ಅವರು ಶಾಪವನ್ನು ಹಿಂಪಡೆಯಲಾರದು ಎಂದರೂ ಒಂದು ಮಾರ್ಗ ನೀಡಿದರು. ನೀವು ಮೂರರ ಸಾಲಿನಲ್ಲಿ ನನ್ನ ಶತ್ರುಗಳಾಗಿ ಜನ್ಮ ಪಡೆಯಬಹುದು, ಶತ್ರುರಾಗಿದ್ದರೂ ನನ್ನನ್ನು ನೆನೆಸುತ್ತೀರಾ, ಅಥವಾ ಎಂಟು ಜನ್ಮಗಳ ಕಾಲ ಭಕ್ತರಾಗಿ ಜನ್ಮ ಪಡೆಯಬಹುದು. ಜಯ ವಿಜಯರು ತಕ್ಷಣ ಉತ್ತರಿಸಿದರು, ನಾವು ಶೀಘ್ರವಾಗಿ ತಿರುಗಿ ಬರಲು ಮೂರರ ಸಾಲಿನಲ್ಲಿ ನಿಮ್ಮ ಶತ್ರುಗಳಾಗಿ ಹುಟ್ಟುತ್ತೇವೆ. ಅವರು ಮೂರು ಜನ್ಮಗಳಲ್ಲಿ ಹುಟ್ಟಿದ ರೀತಿ. ಒಂದು, ಹಿರಣ್ಯಾಕ್ಷ ಮತ್ತು ಹಿರಣ್ಯಕಶಿಪು ವಿಷ್ಣುವಿನ ಅವತಾರರಾದ ವರಾಹ ಮತ್ತು ನಾರಸಿಂಹ ಅವತಾರಗಳಿಂದ ಸಂಹಾರಗೊಂಡರು. ಎರಡು, ರಾವಣ ಮತ್ತು ಕುಂಭಕರ್ಣ ರಾಮನ ಅವತಾರದಿಂದ ಸಂಹಾರಗೊಂಡರು. ಮೂರು, ಶಿಶುಪಾಲ ಮತ್ತು ದಂತವಕ್ರ ಶ್ರೀಕೃಷ್ಣನಿಂದ ಸಂಹಾರಗೊಂಡರು.